ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಮುಖ್ಯ ಗಾಯಕರು ನಮ್ಮ ಲಕ್ಷ್ಮಿ ಅಕ್ಕ ಬರಗಿ, ಸಾಹಿತ್ಯದ ಸರ್ದಾರ ಅರ್ಬಾಟ್ಲೆ ಹಾರ್ತಕ್ಕಂಥ ಅಲ್ತಾಳ ಕಲ್ಮೇಶನ ಸಾಹಿತ್ಯವನ್ನ ಆಕಾಶದ ಎತ್ತರಕ್ಕೆ ಹಾರಿಸ್ತಕ್ಕಂಥ ಒಳ್ಳೆಯ ಹಾಡುಗಾರ್ತಿ ಯಾರಂತ ಕೇಳಿದ್ರೆ ನಾವು ಲಕ್ಷ್ಮೀ ಬರಗಿ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದು. ಹಾ ಹಾ ಹೌದು ಹೌದಪ್ಪ ಹೌದು.
ಇನ್ನು ಇವರೊಂದಿಗೆ ಹಾಡ್ತಕ್ಕಂಥ ಒಳ್ಳೆಯ ಕಲಾವಿದರು ಸೊಲ್ಲಾಪುರ ಜಿಲ್ಲಾ ಸೊಲ್ಲಾಪುರ ತಾಲೂಕು, ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕುರುಗೋಟದ ಉತ್ತಮ ರೀತಿಯಿಂದ ಹಾಡಿ ಎಲ್ಲರನ್ನು ರಂಜಿಸತಕ್ಕಂಥ ನಮ್ಮ ನಸ್ರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹೌದು. ಆಡ್ರಪ್ಪ ಚಪ್ಪಾಳೆ.
ಈ ಎರಡೂ ಮೇಳಗಳಲ್ಲಿ ಡೊಳ್ಳಿನ ಹಾಡಿಕೆಗೆ ನಿಯಮಗಳನ್ನು ಹಾಕಿ ಐದು ಗುಂಜಿ ಬಂಗಾರ, ಐದು ಪೂಟಿನ ಡಾಲ, ಯಾರು ಹೆಚ್ಚಿಗೆ ಪ್ರಶ್ನೆಗಳನ್ನು ಬಿಡಿಸ್ತಾರಲ್ಲ ಅವರಿಗೆ ಕೊಡಬೇಕಂತೇಳಿ ಕಮಿಟಿ ನಿರ್ಣಯ ಆಗಿತ್ತು.
ಹೌದು ಹೌದು.
ಆ ಕಮಿಟಿ ನಿರ್ಣಯದ ಪ್ರಕಾರ ರಾಯಬಾಗ ತಾಲೂಕು ಹಿಡಕಲ್ ಗ್ರಾಮದಿಂದ ನಮಗೂ ಕೂಡ ಹೇಳಿದ್ರು ಬಿ ಎಲ್ ಗಂಟೆ ಅವರಿಗೆ, ನಾನು ಕೂಡ ಬಂದಿಲ್ಲಿ ನನಗೆ ಎಷ್ಟು ನೆಲಕೋದೋ, ನನಗೆಷ್ಟು ಗುರುನಾಥ ಬುದ್ಧಿ ಕೊಟ್ಟಾನೋ, ಅಮೋಘ ಸಿದ್ಧ ಮಾಳಿಗರಾಯ ತಾಯಿ ಎಟ್ಟು ಹೊರದಾಳೋ ಅಷ್ಟು ಭಂಡಾರದೊಳಗೆ ಹಿಡಿದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಎರಡೂ ಮೇಳಗಳ ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹೌದು ಹೌದು ಹೌದು.
ಇವರು ಹನ್ನೆರಡು, ಇವರು ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹಾ
ಕುರುಗೋಟದವರು ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹೌದು.
ನಮ್ಮ ಬರಿಗೆಯವರು ಕೂಡ ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ರು.
ವಾಟರು.
ಬಂಧುಗಳೇ, ಬರಿಗೆಯವರು ಕೊಟ್ಟಿರ್ತಕ್ಕಂಥ ಹನ್ನೆರಡು ಪ್ರಶ್ನೆಗಳಿಗೆ ನೇರವಾಗಿ ಎಷ್ಟು ಉತ್ತರ ಕೊಟ್ಟಾರಪ್ಪ ಅಂತ ಕೇಳಿದ್ರೆ ಕುರುಗೋಟದವರು ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ.
ಹೌದು
ಒಂದ್ಸರಿ ಅವರಿಗೆ ಜೋರಾಗಿ ತಟ್ಟಿ ಸರ್.
ಹೌದು ಹೌದು ಹೌದಪ್ಪ ಹೊಡ್ರಿ.
ಇನ್ನು ಇದು ಡಾಲ ಬಂಗಾರ, ಬಹುಶಃ ಇಲ್ಲೆಲ್ಲ ನನ್ನ ಸ್ನೇಹಿತರು ಬಂದಿದ್ದೀರಿ. ಹತ್ತು ಇಪ್ಪತ್ತು ವರ್ಷದಿಂದ ನಾವೆಲ್ಲ ಕೂಡಿ ಆಡಿದವರ, ಬೆಳೆದವರ, ಹಾಡಿದವರ ಪ್ರಶ್ನೆಗಳೊಂದಿಗೆ ಇದ್ದವರು.
ಹೌದು
ಆ ಕಡೆ ಹನುಮಂತ ಮಾಸ್ತರ್ ಹಿಡಿದು ಈ ಕಡೆ ಕೆಂಪಟ್ಟಿ ಕೇದಾರಿ ಮಾಸ್ತರ್ವರೆಗೆ.
ಹೌದು ಹಾ
ಯಾಕಂತ ಕೇಳಿದ್ರೆ ಅದ ಹದಿನೆಂಟರ ಭಾಗಪ್ಪ ಅಂತ ಕೇಳಿದ್ರೆ ಗೋಕಾಕ ತಾಲೂಕ, ಬೈಲಹೊಂಗಲ ತಾಲೂಕ, ಸೌದತ್ತಿ ತಾಲೂಕ, ಯರಗಟ್ಟಿ ತಾಲೂಕ, ಮೂಡಲಗಿ ಈ ಕಡೆ ಭಾಗದೊಳಗೆ ಏನದಲ್ಲ ಇದು ಹದಿನೆಂಟರ ಒಳಗೆ ಎತ್ತಿದ ಕೈ ಯಾವ್ದಂತ ಕೇಳಿದ್ರೆ ನಿಮ್ಮ ಭಾಗ ಅಂತ ನಾವು ಆ ಕಡೆ ಹೇಳ್ತೀವಿ.
ಹೌದು
ಎಲ್ಲಿ ವಿಜಾಪುರ ಸೈಡ್ ಹಾಡಿಕೆಗೆ ಹೋದಾಗ ನಾವು ಹೇಳ್ತೀವಿ ಸರ್, ಗೋಕಾಕದವ್ರ ತಳಗ ಈ ಕಡೆ ಗೋಕಾಕ ಬೈಲಹೊಂಗಲ ಸೌದತ್ತಿ ಏನದಲ್ಲ ಮುಗುಳಿಯಾಳ ಮಹಾದೇವನ ಬೌಂಡ್ರಿ ಈ ಕಡೆ ಇಟ್ಟು ಹಿಡಿದು ಏನದಲ್ಲ ಇದ ಹದಿನೆಂಟರೊಳಗೆ ನಾನು ಏನಾವ್ರನ್ನ ಯಾರನ್ನೂ ಬರಗುಡುದಿಲ್ಲ ನಿಮ್ಮ ಭಾಗ.
ಹೌದು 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 ಹೌದು
ಇನ್ನು ಹಾಲು ಮತದೊಳಗೆ ಯಾರಪ್ಪ ಅಂತ ಕೇಳಿದ್ರೆ ಆ ಕಡೆ ನಮ್ದು ರಾಯಬಾಗ್ ಹಿಡಿದು ವಿಜಾಪುರ ಬಾಗಲಕೋಟೆ ತಕ ಹಾಲು ಮತದವ್ರ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅಂಥದ್ರೊಳಗೆ ನಮ್ಮ ಕುರುಗೂಟದವರು, ಕುರುಗೋಟ ನಸ್ರೀನಾ ಮೇಳದವರು ಎಷ್ಟು ಪ್ರಶ್ನೆಗಳನ್ನು ಬಿಡಿಸ್ಯಾರ ಅಂತ ಕೇಳಿದ್ರೆ ನಾಲ್ಕು ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ.
ಹೌದು
ಆದ್ರೆ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಬರ್ಗಿ ಗ್ರಾಮದ ತಂಗಿ ಎದ್ನಿಲ್ಲಿವ ಲಕ್ಷ್ಮಿ ಅಕ್ಕನ ಮೇಳದವರು ಎಷ್ಟು ಬಿಡಿಸ್ಯಾರ ಪ್ರಶ್ನೆಗಳಂತ ಕೇಳಿದ್ರೆ ಬಂಧುಗಳೇ, ಅದು ಹೇಳತೀರದಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ ಸರ್.
ಮೊದಲು ಹೌದು ಎದ್ದಿಲ್ಲವ. ಹೌದಾ?
ಹನ್ನೆರಡು ಪ್ರಶ್ನೆಗಳಲ್ಲಿ ನೇರವಾಗಿ ಒಂಬತ್ತು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ಇವತ್ತೇನು ಮಾಡಿದಾರಪ್ಪ ಅಂತ ಕೇಳಿದ್ರ ಜೈಬೇರಿ ಹೊಡೆದಿದ್ದಾರೆ ಸರ್, ಜೈಬೇರಿ ಹೊಡೆದಿದ್ದಾರೆ ಅವರಿಗೆ.
ಹೌದು ಹೌದಾ?
ಅಣ್ಣ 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 ನನಗೆ ಹಚ್ಚಬೇಡ, ಆ ಮ್ಯಾಳಿಗೆ ಹಚ್ಚ, ನಾನು ನಿರ್ಣಾಯಕ ಅದನ್ನು ಎಲ್ಲರಿಗೆ ಅಷ್ಟೆ, ಆ ಮ್ಯಾಳಿಗೆ ಅಷ್ಟೇ, ಈ ಮ್ಯಾಳಿಗೆ ಅಷ್ಟೇ ಇರಲಿ. ಯಾಕಂತ ಕೇಳಿದ್ರೆ ಇವತ್ತ ಐದು ಗುಂಜಿ ಬಂಗಾರ ಮುಗುಳಿಯಾಳ ಗ್ರಾಮದವರು ಬಂದು ಸ್ಟೇಜಿಗೆ ಬಂದು ಪ್ರಾಮಾಣಿಕವಾಗಿ ಇಲ್ಲಿ ಹಾಡ್ತಕ್ಕಂಥ ಅವಿಗೆ ಈ ಮೇಳಿನಲ್ಲಿರ್ತಕ್ಕಂಥ ವಸ್ತಾದನಿಗೆ ಕೊಟ್ಟು ಗೌರವಿಸಬೇಕು. ಐದು ಫೂಟ್ ಡಾಲನ್ನು ಯಾರಿಗೆ ಹೇಗೈತಪ್ಪ ಅಂತ ಕೇಳಿದ್ರ ಆ ಡಾಲು ನೇರವಾಗಿ ಐದು ಅಂಕಗಳ ಅಂತರದಿಂದ, ನಾವು ಒಂದು ಪ್ರಶ್ನೆಗೆ ಒಂದು ಅಂಕ ಇಡ್ತಾನೆ, ಐದು ಅಂಕಗಳ ಅಂತರದಿಂದ ಅಂದ್ರ ಅತಿ ಹೆಚ್ಚಿಗೆ ಅಂಕಗಳನ್ನು ಪಡೆದು ಇವತ್ತು ಬರಗಿ ಮೇಳದವರು ವಿನ್ ಆಗಿದ್ದಾರೆ. ಹಾಲು ಮತದೊಳಗ ತಮ್ಮದೇ ಆಗಿ ಸೇವೆ ಸಲ್ಲಿಸ್ತಕ್ಕಂಥ
ಹೌದು ಆಚಪ್ಪ ಸರ್ ಮೊದಲು ಹಚ್ಚ
ನಮ್ಮ
ಬಾಯಾಗ ಹಾಕ್ತಾರ.
ನಾಗಠಾಣ ಪೂಜಾರಿ ಅವರು ದಯಮಾಡಿ ಎದ್ದು ನಿಲ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದ ಹೊರ್ಯಪ್ಪ ಚಪ್ಪಾಳೆ.
ಒಂದ್ಸಾರಿ ಚಪ್ಪಾಳೆ ತಟ್ಟಬೇಕು ಸರ್. ಈ ಭಾಗದೊಳಗ ಈ ಕಡೆ ಬಂದಿರತಕ್ಕಂಥ ಪುರಾಣ ಪಂಡಿತರು ಎಲ್ಲರೂ ಈ ಕಡೆ ಬಂದು ನಿಂತ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ನಾನು ತಲ್ಯಾಗ ಮಾತಾಡ್ತನ್ನ.
ನಾವು ಕಮಿಟಿ ಅವರ ಕಡೆಯಿಂದ ಡಾಲನ್ನು ಕುಡಿಸಿ ನಾವು ತಲೆಗಿಳ್ತಾ ಇದ್ದೇವೆ. ದಯಮಾಡಿ ಸರ್. ಕೆಂಪಟ್ಟಿ ಕೇದಾರಿ ಅವರು ಭಾಳ ಮೇಳಗಳನ್ನು ಬೆಳೆಸ್ಯಾರ ಸರ್.
ಹೌದೌದು
ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಒಂದೇನೋ ರಸಗೈ ಅದ, ಆ ರಸಗೈ ಅದ ಕೆಂಪಟ್ಟಿ ಕೇದಾರಿ ಮಾಸ್ತರ್.
ಹೌದ್
ದಯಮಾಡಿ ಅವನು ಏನೋ ಗೊತ್ತಿಲ್ಲ, ಜಯ ಟೀಮ್ ಕಡೆ ಇರ್ತಾನ್ರಿ ಅವ. ಅವನದೊಂದು ಭಾಳ ಟೆಕ್ನಿಕ್ ರೀ ಎಲ್ಲೆಲ್ಲ ಸರ್. ಯಾಕಡೆ ಜಯ ಆಗ್ತೈತಿ ಆ ಕಡೆ ಕೆಂಪಟ್ಟಿ ಕೇದಾರಿ ಇರ್ತಾನೆ ಸರ್. ಅವ್ ಯಾಕಡೆ ಬಂದಾನ ಆ ಕಡೆ ವಿನ್ ಆಗ್ಯದ ನೋಡ್ರಿ.
ಹೌದ್
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಆತ್ಮೀಯ ಗೆಳೆಯ ಸ್ನೇಹಿತ ಕೆಂಪಟ್ಟಿ ಕೇದಾರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಭಾಳ ಆತ್ಮೀಯತೆಯಿಂದ ಪ್ರಾಮಾಣಿಕವಾಗಿ ವಿಜಾಪುರದೊಳಗೆ ಹಾಲು ಮತದವರು ಎಷ್ಟು ಸ್ಟಡಿ ಮಾಡಿ ಮುಂದಿದ್ರು ಅವರನ್ನು ಬಳಸಿಕೊಂಡು ಕೇದಾರಿ ಅವರು ನಮ್ಮ ಭಾಗದೊಳಗೆ ಹಾಲು ಮತದ ಆ ಹಾಲು ಮತದ ಪುರಾಣ ಪಂಡಿತರು ಹೌದು, ಪ್ರಶ್ನೆಗಳ ಸರ್ದಾರ ಅಂತ ಕರಿತಾ ಇದ್ದೀವಿ.
ಹೌದು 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 ಹಡೆ.
ದಯಮಾಡಿ ಈ ಕಡೆ ಇರ್ತಕ್ಕಂಥವ್ರು ಸರ್, ಸರ್ ಈ ಕಡೆ ಇರ್ತಕ್ಕಂಥ ಟೀಮ್ ಬರ್ ಮಾಕಾಣಿ ಮಾಸ್ತರ್ ನೀವು ನನ್ನೊಂದಿಗೆ ನನ್ನೊಂದಿಗೆ ಯಾರಪ್ಪ ಅಂತ ಕೇಳಿದ್ರೆ ಮಾಕಾಣಿ ಮಾಸ್ತರ್ ಅವರು ಕೂಡ ನನ್ನೊಂದಿಗೆ ಸಹಾಯ ಸಹಕಾರಿಯಾಗಿದ್ದಾರೆ. ಅವರು ಕೂಡ ಒಬ್ಬರು ಒಳ್ಳೆಯ ಆ, ನಿರ್ಣಾಯಕರಾಗಿ ನನ್ನೊಂದಿಗೆ ಸೇವೆಯನ್ನು ಸಲ್ಲಿಸಿದ್ದಾರೆ ಮಾಕಾಣಿ ಮಾಸ್ತರ್ ಅವರು. ಆ ಅನಂತರ ಇನ್ನು ಸರ್ ಇಲ್ಲಿ ಯಾರ್ಯಾರಿದ್ದಾರೆ, ನಮ್ಮ ಕೆರೂರದ ರಾಜು, ರಾಜು ಒಂದ್ ಸೈಡ, ಕೆಂಪಟ್ಟಿ ಕೇದಾರಿ ಒಂದ್ ಸೈಡ್ ಇರ್ತೀರಿ ಸರ್ ಎಲ್ಲ ಕಡೆ. ಈ ಕಡೆ ಏನಾಗೈತೆ ಗೊತ್ತಿಲ್ಲ, ಇಬ್ರು ಕೂಡ್ಯಾರ ಸರ್ ಈ ಸರಿ. ಯಾನ್ ಗೊತ್ತೈತೆ ನಿಮಗೆ ತಿಳಿದಿಲ್ಲ ತಮ್ಮ ನಿಮ್ಮದು ಗತ್ತು. ರಾಜು ಕೆರೂರು ಒಂದ್ ಕಡೆ ಇದ್ರೆ ಕೆಂಪಟ್ಟಿ ಕೇದಾರಿ ಒಂದ್ ಕಡೆ ಇರ್ತಿದ್ರು. ಆದ್ರೆ ಈ ಭಾಗದೊಳಗ ಅದು ನಮ್ಮ ನಾಗಠಾಣ ಪೂಜಾರಿ ಅವರು ಅಷ್ಟು ಮಂದಿನೆಲ್ಲ ಒಂದು ಮಾಡ್ಕೊಂಡು ಪ್ರಯತ್ನ ಮಾಡಿದ್ದಾರೆ ಸರ್. ಒಕ್ಕಟ್ಟವೇ ಬಲ ಅಂತಕ್ಕಂಥದ್ದು ತೋರಿಸಿ ಕೊಟ್ಟಿದ್ದೀರಿ. ಈ ಮೇಳದೊಳಗೆ ಅಷ್ಟೇ ಅಂತಲ್ಲ, ಹರದೇಸಿ ಇರ್ಬೋದು, ನಾಗೇಶ್ ಇರ್ಬೋದು, ಉತ್ತಮ ರೀತಿಯಿಂದ ಡಗ್ಗಾಡೋಳು ಬಾರಿಸ್ತಕ್ಕಂಥ ಒಬ್ಬ ಕಲಾವಿದ ಸುಭಾಷ್ ಬಂದಿದ್ದಾನೆ. ಸುಭಾಷ್, ನಿನಗೂ ಕೂಡ ಅಭಿಮಾನದಿಂದ ಜೋರಾದ ಚಪ್ಪಾಳೆಯನ್ನು ತಡ್ತಾ ಇದ್ದಾನೆ. ಇಲ್ಲಿದ್ದಾನೆ ಸರ್ ತಾಳ ಬಾರಿಸ್ತಕ್ಕಂಥ ಹನುಮಂತ, ಲಂಕಾಕ್ ಹೋಗಿ ಸೀತಾನ ತಂದವ ಹನುಮಂತನು ಕೂಡ ಇಲ್ಲೇ ಇದ್ದಾನೆ. ಇನ್ನು ನಮ್ಮ ಡಗ್ಗ ಬಾರಿಸ್ತಕ್ಕಂಥ ಅಣ್ಣನ ಹೆಸರು ಹೇಳಂದು ಸುಬ್ಬಣ್ಣ, ಇಲ್ಲ ಅವರಲ್ಲ, ಇವ್ರ ಹೆಸರು ಸುರೇಶ್ ಅವರು. ಸುರೇಶ್ ಅವರು ಬಹಳ ಅಭಿಮಾನದಿಂದ ತಮ್ಮ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದಿರಿ. ಎಲ್ಲರಿಗೂ ಇವತ್ತೇನಪ್ಪ ಅಂತ ಕೇಳಿದ್ರೆ ಕಮಿಟಿ ಅವರು ಇಬ್ಬರು ಬರಬೇಕು ಸರ್. ನಿಮ್ಮ ಕಮಿಟಿ ಅವ್ರು ಬರ್ತಾರೆ ಸರ್. ಹಾಕಿ ಅವಿ ಕಟ್ಟಿಬಿಡು ಕಟ್ಟಿಬಿಡು ಕಕ್ಕಪ್ಪ. ಲಕ್ಷ್ಮಣಜ ಆ ಮಾಳಿಂಗೇಶ್ವರ ಗದ್ಗಿ ಪೂಜಾರಿಗಳು ಆ ಮೊದಲು ತಾಯ್ತಾ ಹಾಕ್ರಿ ಸರ್ ಬಂಗಾರದ ಕಟ್ಟೆ ಬಿಡ ಅವಿ ತಗೋ, ಈಗ ಕೈಯಾಗ ಬಿಡ ಕಟ್ಕೊಂಡ್ ಬಿಡ್ಬೇಕಾರ. ಈ ಅವಿ ಕೊಳಗ ಕಟ್ಕೋ, ಆಕೆ ಪೂಜಾರಿಗಳು ದಾರ ತಗೋರು ಅವಿ ಕಟ್ಬಿಡ. ಇಲ್ಲ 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 ಸರ್ ಸರ್ ಹಿಂದಿನ ಕಟ್ ಇಲ್ಲ ಇಲ್ಲ ನೀವು ಕಟ್ರಿ ಕಟ್ರಿ ಹಿಂದಿನ ಕೈ ಹಿಡಿತೀರ ನೀವು ಕಟ್ರಿ. ವಿಶೇಷವಾಗಿರ್ತಕ್ಕಂಥ ಬಂಗಾರವನ್ನು ನಮ್ಮ ಲಕ್ಷ್ಮೀ ತಂಗಿ ಬರಗಿ ಅವ್ರಿಗೆ ಹೋಗಿದೆ. ಅದನ್ನ ಡಾಲನ್ನು ಕೊಟ್ಟ ಆ ಕಡೆ ಬಂದಿರತಕ್ಕಂಥ ಟೀಮ್ದವರು ಆ ತಮ್ಮ ಹೊಡೆದು ಬಿಡ್ರಿ. ಏ ತಮ್ಮ ಫೋಟೋ ಹೊಡೀರಿ ಸರ್, ಒಂದು ಫೋಟೋ ಹೊಡೀರಿ. ನಮ್ಮ ಮಾಳಿಂಗೇಶ್ವರ ಗದ್ಗಿ ಪೂಜಾರಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಕಾಕ ಪೂಜಾರಿಯವರು ಐದು ಗುಂಜಿ ಬಂಗಾರನ ಹಾಕಿ ನಮ್ಮ ಬರ್ಗಿ ಮೇಳವನ್ನು ಗೌರವಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಅಣ್ಣ ನಿಂತ್ಕೊಳ್ಳಿ ಸರ್ ಎಲ್ಲರೂ. ಅವಿ ನಿಲ್ಲ.
ಕಿ ಜೈ ಕಿ ಜೈ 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 ಪಾರ್ವತಿ ಪತಿಶ್ವರರ ಮಹಾದೇವ.
ಇನ್ನು ವಿಶೇಷವಾಗಿ ಐದು ನೂರ ಒಂದು ರೂಪಾಯಿ ವಿಶೇಷ ಬಹುಮಾನ ಕೊಟ್ಟಾರ, ಅದನ್ನು ಕೂಡ ತಾವು ಪಡೆದುಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಆ ಆ ಬಹುಮಾನ ಏನು ಮಾಡಿದಂದ್ರೆ ನಮ್ಮ ಕುರುಗೋಟದ ನಸರಿನ ಮೇಳಕ್ಕೂ ಕೂಡ ಎರಡು ನೂರ ಐವತ್ತು ರೂಪಾಯಿ, ಇವರಿಗೂ ಎರಡು ನೂರ ಐವತ್ತು ರೂಪಾಯಿ ಪಾಲ ಹಚ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅವಿ ನೀನ ಕೊಡುವ ಅವರಿಗೆ ಇಂತಿಂತ. ಆ ದಯಮಾಡಿ ಕುರುಗೋಟದ ನಸ್ರೀನ ಹಾಗೂ ನಮ್ಮ ಬರ್ಗಿ ಅವರು ಇಬ್ಬರೂ ಕೂಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಎರಡು ತಂಡದವರು ಬರಬೇಕು, ಎರಡು ತಂಡದವರು ಕೂಡಿ ಆ ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಆ ವಿನಂತಿ ಸರ್. ಇನ್ನು ಯಾರು ನೀವು ನಿಮ್ಮ ಟೀಮ್ದವ್ರು ಎಲ್ಲರೂ ಕೂಡಿ ಫೋಟೋ ಹೊಡ್ಸ್ಕೋಬೋದು, ನಿಮ್ಮ ಟೀಮ್ದವರೆಲ್ಲ.
ಅದೇ ರೀತಿಯಾಗಿರ್ತಕ್ಕಂಥ ಯಾವ ನಮ್ಮ ಆತ್ಮೀಯ ಗುರುಗಳಾಗಿರ್ತಕ್ಕಂಥವ್ರು ಹಗಲನ್ನದ ರಾತ್ರಿ ಅನ್ಲಾರ್ದ ಸತತವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯಾವ ನಮ್ಮ ಮೆಳವಂಕಿ ಮುತ್ತು ಸರ್ ಶಿಶುಮಗ ಆಗಿರ್ತಕ್ಕಂಥ ಯಾವ ನಮ್ಮ ತಪ್ಶಿ ಸಿದ್ದು ಗುರುಗಳಾದವರು ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಗೆ ಕೊಟ್ಟಿರ್ತಾರೆ.
ಯಾರಿಪ್ಪ? ಹಾ ಹಾ ಹೌದು. ಯಾರಿಪ್ಪ? ಹಾ ಹಾ ಕೊಟ್ಟಾರಿಪ್ಪ.
ಅವ್ರಿಗಾದ್ರೂ ಕೂಡ ಮುತ್ಯ ಮಾಳಿಂಗರಾಯ, ಬೀರಲಿಂಗೇಶ್ವರ, ಕೊಣ್ಣೂರು ಕರಿ ಸಿದ್ದೇಶ್ವರ, ಆಲೂಕ್ನೂರು ಕರಿ ಸಿದ್ದೇಶ್ವರ, ಇಲ್ಲಿ ನೆಲೆಸಿರ್ತಕ್ಕಂಥ ಧ್ಯಾಮೋತಾಯಿ ಅಟ್ಟೇಶ್ವರ ಸಿರಿ ಸಂಪತ್ತವಾಗಿ ಕೊಟ್ಟು ಕಾಪಾಡಲು ಬೇಡ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ.
ಹೌದು. ಹೌದು ಹೌದು.
Hello hello
hello.
Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ
ಹೌದ್. ರಾಯಬಾಗ ತಾಲೂಕಿನ
ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಕೆಂಪಟ್ಟಿ ಗ್ರಾಮದ ಹೆಸರನ್ನ ಬಾಣ್ಯತ್ತರಕ್ಕೆ ಬೆಳೆಸಿ ಅವ್ರದ್ದು ಮೂರ್ತಿ ಚಿಕ್ಕದಾದರೂ ಕೂಡ
ಹಾ ಹಾ ಹೌದು ಹೌದು ಬೆಳೆಸಿ ಕೀರ್ತಿ ದೊಡ್ಡದು,
ಕೀರ್ತಿ ದೊಡ್ಡದಲ್ಲ ಶಿವಾನಂದ.
ಅದೇನ್ರಿಪ್ಪ?
ನಾಡಿನ ಮೇಲೆ ಬೆಳಿತಿರ್ತಕ್ಕಂಥ ಕಲಾವಿದರು ಎಲ್ಲ ನನ್ನ ಮನೆಯ ಸಹೋದರರು ಸಹೋದರಿಯರಂತ ತಿಳ್ಕೊಂಡು ಹಗಲಿರುಳು ಎನ್ನಲಾರದೆ ಯಾವೇ ಸಮಯದಲ್ಲಿ ನಾವು ಫೋನ್ ಹಚ್ಚಿದ್ರು ಕೂಡ ಇದ್ರದ್ದು ಹಿಂಗೆ ಐತಿ, ಇದು ಹಿಂಗೆ ಮಾತಾಡ್ಬೇಕಪ್ಪ ಅಂತಕ್ಕಂಥ ಕಲಾವಿದರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ಕೆಂಪಟ್ಟಿ ಗ್ರಾಮದ ಮಂಗರಾಯ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದ ಮುಖ್ಯ ಗಾಯಕರು, ಸಾಹಿತ್ಯಗಾರರು, ಸಂಭಾಷಣೆಕಾರರು, ಸವಾಲಿನ ಸರ್ದಾರ ಅಂತಕ್ಕಂಥ ಆ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥ ನನ್ನ ಕೆಂಪಟ್ಟಿ ಗ್ರಾಮದ ಕೇದಾರಿ ಸರ್ ಕೂಡ ಸಂಘಕ್ಕೆ ಹೋಗಿ ಮುಟ್ಲಂತ ತಿಳ್ಕೊಂಡು ತನು ಮನದಿಂದ ತಮ್ಮ ಅಮೃತ ಹಸ್ತದಿಂದ ಐದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನ ಬರಗಿ ಸಂಘಕ್ಕೆ ಹೋಗಿ ಮುಟ್ಲಂತಕ್ಕಂಥ ಆಶೀರ್ವಾದ ರೂಪಾಯಿ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರಿಗೂ ಕೂಡ ಅರಕೇರಿ ಅಮೋಘ ಸಿದ್ಧ ಗುರುಗೌರಿ ಸೋಮೇಶ್ವರ ಜಗದ್ಗುರು ರೇವಣ ಸಿದ್ದೇಶ್ವರ ಬೀರಲಿಂಗೇಶ್ವರ ಅವರಿಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಎಲ್ಲ ಪರಮಾತ್ಮ ದಯಪಾಲಿಸಲಿ ಅಂತೇಳಿ ಪರಮಾತ್ಮನ ಪಾದದಲ್ಲಿ ಬಿಡ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಐದು ನೂರ ಒಂದಲ್ಲ ಐದು ಲಕ್ಷದ ಒಂದು ಸಾವಿರ ರೂಪಾಯಿ ಸಹಾಯಾರ್ಥವಾಗಿ ಕೊಟ್ಟಾರಂತೇಳಿ ಸತ್ಯ ಸಂಘದ ಪರವಾಗಿ ಸ್ವೀಕಾರ.
ಹೌದು ಹೌದು ಹಾ ಹೌದು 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 ಹಾ ಹಾ ಹೌದು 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 ಹೌದು. ನೋಡ ಕಡೆ ಕಬ್ಬು ಜರ್ದಾವು.
ಕೋಗಿಲಣ ಊದಿನ ಕಡ್ಡಿತ್ತು.